ನಮಸ್ಕಾರ ಎಲ್ಲರಿಗೂ, ಚಾನಲ್ಗೆ ಸ್ವಾಗತ. ಅವರೆಕಾಳಿನ ಕಾಲ ಶುರುವಾಗೇ ಬಿಡ್ತು. ಚಳಿಗಾಲದಲ್ಲಿ ಅವರೆಕಾಳು ತಿನ್ನೋದ್ರಿಂದ ಅನೇಕ ಲಾಭಗಳಿದೆ. ಮೊಟ್ಟ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ನಾನು ಪ್ರತಿ ವರ್ಷವೂ ಎಕ್ಸ್ಪೀರಿಯನ್ಸ್ ಮಾಡುವಂಥ ಒಂದು ಲಾಭ ಅದರಿಂದ ಅಂತಂದರೆ ಚರ್ಮದ ಶುಷ್ಕತೆ ಅಂದರೆ ಡ್ರೈನೆಸ್ನ ಕಡಿಮೆ ಮಾಡುತ್ತೆ. ನಮಗೆ ಚಳಿಗಾಲ ಶುರುವಾದಾಗಿಂದ ನಿಧಾನಕ್ಕೆ ಚರ್ಮದಲ್ಲಿ ಶುಷ್ಕತೆ ಕಾಣಿಸ್ತಾ ಹೋಗುತ್ತೆ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಒಂದು ಪಾಯಿಂಟ್ ಆದಮೇಲೆ ತುಂಬಾ ಡ್ರೈ ಆಗ್ತಿದೆ, ಕೆರ್ಕೋಬೇಕು ಅನಿಸ್ತಾ ಇರುತ್ತೆ ಡ್ರೈನೆಸ್ಸಿಂದ. ಅಂಥ ಸಮಯದಲ್ಲಿ ಅವರೆಕಾಳು ಬರೋಕ್ಕೆ ಶುರುವಾಗುತ್ತೆ. ಅವರೆಕಾಳು ತಿಂದರೆ ಅದರಲ್ಲಿರುವಂತಹ ಜಿಡ್ಡಿನ ಅಂಶದಿಂದ, ಎಣ್ಣೆ ಅಂಶದಿಂದ ಚರ್ಮದ ಶುಷ್ಕ ಶುಷ್ಕತೆ ಕಡಿಮೆ ಆಗುತ್ತೆ. ಅವರೆಕಾಳಂತೂ ಎಲ್ಲರಿಗೂ ಪ್ರಿಯವಾದ್ದು, ಕೆಲವರಿಗೆ ಇಷ್ಟನೂ ಆಗಲ್ಲ ಗೊತ್ತು. ನನಗಂತೂ ಅವರೆಕಾಳು ಕಾಲದಲ್ಲಿ ಅವರೆಕಾಳು ಇರ್ಬೋದು, ಮಾವಿನ ಹಣ್ಣಿನ ಕಾಲದಲ್ಲಿ ಮಾವಿನ ಹಣ್ಣು ಇರ್ಬೋದು, ಎರಡೂ ಕೂಡ ತುಂಬಾ ಪ್ರಿಯವಾದ್ದು. ಎಲ್ಲ ಹಣ್ಣುಗಳು, ಎಲ್ಲ ತರಕಾರಿಗಳು ಕೂಡ ನಾನು ತಿಂತೀನಿ, ನನಗಂತೂ ಎಲ್ಲವೂ ಇಷ್ಟ ಆಗುತ್ತೆ. ಅದರಲ್ಲೇ ಅಲ್ವಾ ನಮಗೆ ಬೇಕಾಗಿರುವಂತಹ ಪೋಷಕಾಂಶ ಸಿಗೋದು. ಅದನ್ನು ತಿನ್ನಲ್ಲ ಅಂತ ಹೇಗೆ ಬಿಡೋಕ್ಕೆ ಸಾಧ್ಯ? ಜೊತೆಗೆ ಎಷ್ಟು ಥರದ ಅಡುಗೆಗಳನ್ನು ಮಾಡ್ಬೋದು, ವೆರೈಟಿ ಜಾಸ್ತಿ ಇದ್ದಷ್ಟು ವೆರೈಟಿ ವೆರೈಟಿಯಾಗಿ ಅಡುಗೆ ಮಾಡ್ತಾ ಹೋಗ್ಬೋದು. ಸೊ ಹಾಗಾಗಿ ಎಲ್ಲ ಕಾಲದಲ್ಲೂ ಸಿಗೋದು, ಆಯಾ ಕಾಲಕ್ಕೆ ಸಿಗೋದನ್ನು ಖುಷಿ ಖುಷಿಯಾಗಿ ತಿನ್ನೋದಂತೂ ನನಗಿಷ್ಟ ಆಗುತ್ತೆ. ಅವರೆಕಾಳಲ್ಲಿ ಎಲ್ಲರೂ ಉಪ್ಪಿಟ್ಟು, ರೊಟ್ಟಿಗೆ ಹಾಕೋದು, ಅವರೇ ಮೇಳಕ್ಕೆ ಹೋದ್ರಂತೂ ಅವರೆಕಾಳಲ್ಲಿ ಮಾಡೋಂಥ ಜಿಲೇಬಿ ಕೂಡ ನೋಡ್ತೀವಿ ನಾವು. ಆದರೆ ಮನೆಯಲ್ಲಿ ದಿನನಿತ್ಯದ ಅಡುಗೆಗಳಲ್ಲಿ ಅವರೆಕಾಳನ್ನ ಬಳಸಬೇಕು. ಅದಕ್ಕೆ ವೆರೈಟಿ ವೆರೈಟಿ ವೆರೈಟಿಯಾಗಿ ಅಡುಗೆಗಳನ್ನ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಆ ಥರದ ಒಂದು ವೆರೈಟಿ ಇವತ್ತಿನ ದಿವಸ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅವರೆಕಾಳಿನ ಮೆಣಸ್ಕೂಟು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಸಿಗೋ ಇಲ್ಲಿ ಹಾಕಿರುವಂಥ ಅವರೆಕಾಳು ಮತ್ತು ಸಿಹಿಗುಂಬಳಕಾಯಿ ಎರಡೂ ಕೂಡ ಈ ಕಾಲದಲ್ಲಿ ಸಿಗುವಂಥದ್ದು. ಸಿಹಿ ಕುಂಬಳಕಾಯಲ್ಲಿ ವಿಟಮಿನ್ ಸಿ ಇರ್ಬೋದು ಅಥವಾ ಬೇರೆ ಥರದ ಪದಾರ್ಥಗಳು, ಅಂದರೆ ದೇಹಕ್ಕೆ ಒಳ್ಳೇದು ಮಾಡೋದು, ಹಾಗೆ ನಾರಿನಂಶ ತುಂಬಾ ಚೆನ್ನಾಗಿರುತ್ತೆ. ಈ ಸಿಹಿ ಕುಂಬಳಕಾಯಿನ ಚಿಕ್ಕ ಮಕ್ಳಿಗೆ ಕೂಡ ಕೊಡ್ಬೋದು. ಅಂದರೆ ಆವಾಗಿನ್ನೂ ತಾಯಿ ಎದೆ ಹಾಲಲ್ದೇ ಹೊರಗಿನ ಆಹಾರ ಕೊಡೋಕೆ ಶುರು ಮಾಡ್ತೀವಲ್ಲ, ಐದರಿಂದ ಐದು ತಿಂಗಳಾಗಿ ಆರನೇ ತಿಂಗಳಲ್ಲಿ ಅಥವಾ ಐದನೇ ತಿಂಗಳು ಮುಗಿಯೋ ಸಮಯದಲ್ಲಿ ಏನು ನಾವು ಶುರು ಮಾಡ್ತೀವಲ್ಲ, ಸ್ವಲ್ಪ ತರಕಾರಿನ ಬೇಯಿಸಿ ಅದನ್ನು ಕೈಯಲ್ಲೇ ಮೆತ್ತಗೆ ಮಾಡ್ಕೊಡೋದು, ಬೇಳೆ ಕಟ್ಕೊಡೋದು, ಹಾಗೆಯೇ ರಾಗಿ ಸೇರಿ ಮಾಡೋದು, ಇದೆಲ್ಲದು ಮಾಡ್ತಿರ್ತೀವಲ್ಲ. ಅದ್ರ ಜೊತೆಗೆ ಈ ಸಿಹಿಗುಂಬಳಕಾಯಿನೂ ಕೂಡ ಬೇಯಿಸ್ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಮ್ಯಾಶ್ ಮಾಡಿ ಮಕ್ಳಿಗೆ ಕೊಡ್ಬೋದು. ಅದು ಕೂಡ ಕ್ಯಾರೆಟ್ ಏನಿದೆಯಲ್ಲ, ಕ್ಯಾರೆಟ್ ಅಷ್ಟೇ, ಅದು ಕೂಡ ಒಳ್ಳೆಯದು ಮಕ್ಕಳಿಗೆ. ಸೊ ಕುಂಬಳಕಾಯಿ ವಿಷಯಕ್ಕೆ ಬಂದಾಗ ಬೇಕಾದಷ್ಟು ಅದ್ರ ಒಳ್ಳೆ ಗುಣಗಳು ನಮಗೆಲ್ಲ ಗೊತ್ತಿರೋವಂಥದ್ದೇನೆ. ಅಂತಹ ಸಿಹಿ ಕುಂಬಳಕಾಯಿನ ಬಳಸಿ ಹಾಗೇನೆ ಅವರೆಕಾಳನ್ನು ಹಾಕಿ ಒಂದು ಒಳ್ಳೆ ಮೆಣಸು ಕೂಟು ಮಾಡೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನನ್ನ ಚಾನಲ್ನಲ್ಲಿ ಅನಾಲಿಟಿಕ್ಸ್ ನೋಡ್ತಾ ಇದ್ರೆ ಇವತ್ತಿನ ದಿವಸಕ್ಕೂ ಚಳಿಗಾಲ ಬಂದಾಗ ಅವರೆಕಾಳಿನ ಸಾರಿನ ರೆಸಿಪಿ ತುಂಬ ಜನ ನಿಮ್ಮಲ್ಲಿ ನೋಡ್ತೀರಾ, ಕಾಮೆಂಟ್ ಮಾಡ್ತೀರಾ.
ಸ್ವಲ್ಪ ಹಳೆ ರೆಸಿಪಿ ಅಂತಾನೆ ಹೇಳ್ಬೋದು ನಿಮ್ಮಲ್ಲಿ ತುಂಬ ಜನಕ್ಕೆ. ಇವತ್ತಿಗೂ ಇಷ್ಟ ಆಗತ್ತೆ, ಅದನ್ನ ನೋಡಿ ಮಾಡಿ, ಅಥವಾ ನಮಗೆ ನೀವು ಮಾಡೋದು ಈ ವಿಡಿಯೋ ನಿಮ್ಮ ಚಾನಲ್ ಇದೆ ಅಂತ ಗೊತ್ತಿರಲಿಲ್ಲ ಅಂತ ನೋಡಾರು ನೀವು ಕಾಮೆಂಟ್ ಮಾಡಿರ್ತೀರಾ, ತಿಳಿಸಿರ್ತೀರಾ. Thank you so much. So ಅದ್ರ ಲಿಸ್ಟಿಗೆ ಇದನ್ನು ಕೂಡ ಸೇರಿಸ್ತಾ ಅವರೆಕಾಳು ಮತ್ತು ಸಿಹಿ ಕುಂಬಳಕಾಯಿ ಮೆಣಸಿನ ಕೂಟು ಹೇಗೆ ಮಾಡೋದು ಬನ್ನಿ ನೋಡ್ತಾ ಹೋಗೋಣ. ತುಂಬಾ ಸುಲಭವಾಗಿ ಮಾಡ್ಬೋದು, ಖಂಡಿತ ಟ್ರೈ ಮಾಡಿ ನೋಡಿ. ಕಾಮೆಂಟ್ ಸೆಕ್ಷನಲ್ಲಿ ಬರೆದು ತಿಳಿಸಿ.
ಸಿಹಿ ಕುಂಬಳಕಾಯಿನ ಚೆನ್ನಾಗಿ ತೊಳೆದು ಇವಾಗ ನಾನು ಹೆಚ್ಕೋತಾ ಇದ್ದೀನಿ. ಇಲ್ಲಿ ಸಿಪ್ಪೆ ತೆಗೆಯೋ ಅವಶ್ಯಕತೆ ಏನಿಲ್ಲ. ಈ ಹೋಳುಗಳನ್ನು ಹೆಚ್ಚಿಟ್ಕೊಂಡ್ಮೇಲೆ ಪುನಃ ನಾನು ಬೇಯಿಸೋದಕ್ಕೆ ಮುಂಚೆ ಹೋಳುಗಳನ್ನು ತೊಳೆದಿಡ್ತೀನಿ. ಈಗ ತಿರುಳಿದೆಯಲ್ಲ, ಇದನ್ನು ಕೂಡ ತೆಗಿಬೇಕಾಗತ್ತೆ. ಸಿಪ್ಪೆ ಸಮೇತ ಹೋಳುಗಳು ಹೆಚ್ಕೊಳ್ಳೋದು ಯಾಕೆ ಮುಖ್ಯ ಅಂತಂದರೆ, ಸಿಹಿ ಕುಂಬಳಕಾಯಿ ತುಂಬ ಬೇಗ ಬೆಂದು ಹೋಗುತ್ತೆ. ಹಾಗೆಯೇ ಸಿಪ್ಪೆನೂ ತೆಗೆದುಬಿಟ್ರೆ ನಿಮಗೆ ಬೇಯಿಸ್ಬೇಕಾದ್ರೆ ಅರ್ಧ ಭಾಗ ಕರಗೆ ಹೋಗ್ಬಿಡತ್ತೆ. ಹಾಗಾಗಿ ಸಿಪ್ಪೆ ಸಮೇತ ನೀವು ಬೇಯಿಸ್ಕೊಂಡ್ರೆ ಗಟ್ಟಿಯಾಗಿ ಹಾಗೆ ಉಳಿಯುತ್ತೆ, ಕರಗಿ ಹೋಗೋದಿಲ್ಲ. ಆಮೇಲೆ ನೀವು ಕೂಟನ್ನ ಕುದಿಸ್ಬೇಕಾದ್ರೆ ಸೌಟೆಲ್ಲ ಬಳಸ್ತಾ ಇರ್ತೀವಲ್ಲ ಮಿಕ್ಸ್ ಮಾಡೋದಕ್ಕೆ, ಆವಾಗ ಕೂಡ ಹೋಳುಗಳೆಲ್ಲ ಕರಗಿ ಹೋಗೋ ಸಾಧ್ಯತೆ ಇರುತ್ತೆ. ಆದರೆ ಸಿಪ್ಪೆ ಜೊತೆಗೆ ಮಾಡಿಕೊಂಡ್ರೆ ಆ ಥರ ಆಗೋದಿಲ್ಲ. ಈಗ ಹೋಳುಗಳನ್ನು ಸಾಧ್ಯವಾದಷ್ಟು ದಪ್ಪವಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಬೇಕಾದರೆ ಹಾಕೋಬೋದು, ಬೇಯಿಸ್ಕೊತಾ ಇದ್ದೀನಿ. ಇದು ಅವರೆಕಾಳಿದು, ಅವರೆಕಾಳೇನಿಲ್ಲಿ ಹಾಳಾಗಿಲ್ಲ. ಒಬ್ಬರು ಅವ್ರ ಊರಲ್ಲಿ ಬೆಳೆಯೋದನ್ನು ಸಿಪ್ಪೆ ಸುಲಿದು ನನಗೆ ತಂದುಕೊಟ್ಟಿದ್ರು. ಹಾಗಾಗಿ ಸ್ವಲ್ಪ ಬಣ್ಣ ಬದಲಾಗಿದೆ. ಜೊತೆಗೆ ನಾನು ಫ್ರೀಝರಲ್ಲಿ ಕೂಡ ಇಟ್ಟಿದ್ದೆ ಅಷ್ಟೇ, ಹಾಗಾಗಿ ಬಣ್ಣ ಬದಲಾಗಿದೆ, ಆದರೆ ಫ್ರೆಶ್ ಆಗೇ ಇದೆ. ಈಗ ನಾನು ಅವರೆಕಾಳನ್ನ ಸುಮಾರು ಒಂದು ಮೂರು ಕಪ್ಪಷ್ಟು ಅವರೆಕಾಳನ್ನ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನಕ್ಕೆ ಮಾಡ್ತೀರೋ ಆ ಲೆಕ್ಕದ ಮೇಲೆ ನೀವು ತೊಗೋಬೋದು. ಇಷ್ಟೇ ಹಾಕಬೇಕು ಅಷ್ಟೇ ಹಾಕಬೇಕು ಅಂತೇನಿಲ್ಲ. ಇಲ್ಲಿ ನಾನು ಮಾಡ್ತಿರೋ ಕೂಟು ಧಾರಾಳವಾಗಿ ಐದರಿಂದ ಆರು ಜನಕ್ಕೆ ನೀವು ಬ ಬಡಿಸ್ಬೋದು. ಇಲ್ಲಿ ಅವರೆ ಕಾಳುಗಳ ಬದಲಾಗಿ ನೀವು ಹಿದಕಿದ ಅವರೆ ಕಾಳನ್ನು ಕೂಡ ಬಳಸ್ಬೋದು. ಅಂದರೆ ಬೇಳೆ ಏನಿರುತ್ತಲ್ಲ ಅದನ್ನು ಕೂಡ ಬಳಸ್ಬೋದು. ಅದು ಕೂಡ ಕುಕ್ಕರಲ್ಲಿ ನೀವು ಒಂದರಿಂದ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದು ಹೋಗುತ್ತೆ. ಕಾಳುಗಳಾದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಕೂಗಿಸ್ಕೋಬೇಕಾಗತ್ತೆ ಕುಕ್ಕರ್ನಲ್ಲಿ, ಚೆನ್ನಾಗಿ ಬೇಯಬೇಕಲ್ವ. ಈಗ ಅರ್ಶಿನ ಹಾಕ್ಕೊಂಡು ಇದೊಂದು ನಾನು ಎರಡರಿಂದ ಮೂರು ವಿಸಿಲಷ್ಟು ಕೂಗಿಸ್ಕೋತೀನಿ ಕಾಳನ್ನು. ಅಷ್ಟರಲ್ಲಿ ಈ ಮೆಣಸು ಕೂಟಿಗೆ ಏನೇನು ಬೇಕೋ ಅದನ್ನೆಲ್ಲ ಹುರ್ಕೊಳ್ಳೋಣ, ಅಂದರೆ ಕಾಯಿ ಜೊತೆ ತಿರುவோದಕ್ಕೆ. ಹಾಗೆಯೇ ಕುಕ್ಕರ್ ಕೂಲ್ ಆದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಕಾಳೆಲ್ಲ ಈಗ ಚೆನ್ನಾಗಿ ಬೆಂದು ತಯಾರಾಗಿದೆ. ಈಗ ನಾನು ಇದನ್ನು ಈ ಕಾಳುಗಳನ್ನು ಸಿಹಿ ಕುಂಬಳಕಾಯಿ ಹೋಳುಗಳೇನು ಬೇಯಿಸ್ಕೊಂಡಿದ್ದಲ್ಲ ಆ ಮಿಶ್ರಣಕ್ಕೆ ಸೇರಿಸ್ಕೋತೀನಿ. ಈ ಮೆಣಸ್ಕೂಟಿಗೆ ಯಾವೆಲ್ಲ ಮಸಾಲೆಗಳು ಬೇಕಾಗತ್ತೆ ರುಬ್ಕೊಳ್ಳೋದಕ್ಕೆ ಅಂತ ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಉದ್ದಿನ ಬೇಳೆನ ಹುರ್ಕೊಳ್ತಾ ಇದ್ದೀನಿ. ಉದ್ದಿನ ಕಾಳು, ಉದ್ದಿನ ಬೇಳೆ ಯಾವ್ದು ಬೇಕಾದ್ರೂ ತೊಗೋಬೋದು. ಸ್ವಲ್ಪ ಎಣ್ಣೆ ಹಾಕೋಬೇಕು. ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಬಟ್ ಆಮೇಲೆ ನೆನಪಾಯ್ತು ನನಗೆ ಇನ್ನೂ ಮೆಣಸು ಜೀರಿಗೆ ಎಲ್ಲದೂ ಕೂಡ ಹುರಿಬೇಕಾಗಿದೆ, ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಅಂತೇಳಿ. ಹಾಗಾಗಿ ಒಟ್ಟಿಗೆನೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಉದ್ದಿನ ಬೇಳೆ ಮೊದಲನೇದಾಗಿ ಹಾಕೊಂಡೆ, ಯಾಕೆಂದರೆ ಸ್ವಲ್ಪ ಸಮಯ ಬೇಕು ನೀವು ಹುರಿಯೋದಕ್ಕೆ, ಉದ್ದಿನ ಬೇಳೆನ ಕೆಂಪಗಾಗಬೇಕು ಅಂದರೆ ಅದರದ್ದೊಂದು ಘಮ ಬರುತ್ತಲ್ಲ, ಹಾಗೆ ಬರಬೇಕು. ನಂತರ ಇದಕ್ಕೆ ನಾನು ಒಂದು ಚಮಚದಷ್ಟು ಜೀರಿಗೆ ಮತ್ತು ಮೆಣಸಿನಕಾಳು, ಮೆಣಸಿನಕಾಳು ಸ್ವಲ್ಪ ಜಾಸ್ತಿನೇ ಇಲ್ಲಿ ಹಾಕೊಂಡಿನಿ. ಹೆಸರೇ ಹೇಳೋ ಹಾಗೆ ಮೆಣಸು ಕೂಟ್, ಅದರಿಂದ ಮೆಣಸಿನಕಾಳಿನ ಖಾರನೇ ಜಾಸ್ತಿ ಇರಬೇಕು. ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದು ಏನಂತಂದರೆ ಒಂದು ರೀತಿ ಬಣ್ಣ, ಒಂದು ಚೂರು ಖಾರದ ರುಚಿ, ಆ ರುಚಿಗೋಸ್ಕರ ಅಂತ ಹೇಳ್ಬೋದು. ಆದರೆ ಇಲ್ಲಿ ಕೂಟಲ್ಲಿ ಖಾರ ಏನಿದ್ರು ಮೆಣಸುಕಾಳಿಂದಾನೇ ಬರೋವಂಥದ್ದು. ಇದಕ್ಕೆ ನೀವು ಇನ್ನೂ ಹಣ್ಣು ಮೆಣಸಿನ್ಕಾಯಿ ಇರುತ್ತಲ್ಲ, ಅಂದರೆ ಹಸಿರು ಮೆಣಸಿನ್ಕಾಯಿ ಮನೆಗೆ ತಂದು ಹಣ್ಣಾಗ್ಬಿಟ್ಟಿರುತ್ತಲ್ಲ ಒಂದೊಂದ್ಸತಿ, ಆ ಮೆಣಸಿನ್ಕಾಯಿನ ಹಾಕಿದರೆ ತುಂಬ ರುಚಿಯಾಗಿರುತ್ತೆ. ನಾನು ನನ್ನ ಮನೇಲಿರುವಂಥ ಫ್ರಿಜ್ನಲ್ಲಿ ಚೆಕ್ ಮಾಡಿ ನೋಡಿದೆ, ಯಾವ್ದಾದ್ರು ಹಣ್ಣು ಮೆಣಸಿನ್ಕಾಯಿ ಇದೆಯಾ, ಹಸಿರು ಮೆಣಸಿನ್ಕಾಯಿ ಜೊತೆಗೆ ಹಣ್ಣ ಇರುವಂಥದ್ದು ಅಂಥೇಳಿ ಯಾವುದೂ ಇರಲಿಲ್ಲ, ಹಾಗಾಗಿ ಹಾಕೋದಕ್ಕಾಗಲಿಲ್ಲ. ಅದನ್ನು ಹಾಕಿ ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಇಲ್ಲ ಅಂದರೆ ನಾನು ಹೇಳ್ದಾಗೇ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೋಬೋದು. ಇಲ್ಲ ನಮಗೆ ಬ್ಯಾಡಗಿ ಮೆಣಸಿ ಮೆಣಸಿನ್ಕಾಯಿನ ಖಾರ ನಮಗೆ ಸಾಕಾಗೋದಿಲ್ಲ ಅಂದರೆ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಕೂಡ ಸೇರಿಸ್ಕೋಬೋದು. ಇದಕ್ಕೂ ಕೂಡ ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನಂತರ ತಾಜಾ ತೆಂಗಿನ ತುರಿ ಜೊತೆಗೆ ಇದನ್ನು ರುಬ್ಕೊಂಡು ಮಸಾಲೆನ ತಯಾರು ಮಾಡ್ಕೊಳ್ತೀನಿ. ಇದಿಷ್ಟೇ ನಿಮಗೆ ಬೇಕಾಗಿರುವಂಥದ್ದು ಮೆಣಸುಕೂಟಿಗೆ. ಅವರೆಕಾಳಿನ ಕಾಲದಲ್ಲಿ ಖಂಡಿತ ಮಾಡಲೇಬೇಕಾದಂತಹ ಅಡುಗೆ ಅಂತ ಹೇಳ್ಬೋದು. ಸಿಹಿ ಕುಂಬಳಕಾಯಿ ಕೂಡ ಇವಾಗ ಸಿಗ್ತಿರುತ್ತೆ. ಎರಡರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಇಡ್ಲಿ ಜೊತೆಗೆ ನೆಂಚ್ಕೊಂಡು ತಿನ್ಬೋದು, ಚಪಾತಿ ಜೊತೆಗೆ ತಿನ್ಬೋದು, ರೊಟ್ಟಿ ಜೊತೆಗೆ ತಿನ್ಬೋದು. ಅಂದರೆ ಅಕ್ಕಿದು ಕರ್ಸಿದ ರೊಟ್ಟಿ ಏನು ಮಾಡ್ತೀವಲ್ಲ ಅದ್ರ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಹುಣಸೆ ಹಣ್ಣಿನ ಹುಳಿನ ನಾನಿಲ್ಲಿ ಸೇರಿಸ್ಕೋತಿಲ್ಲ. ನೀವು ಬೇಕಾದರೆ ಸ್ವಲ್ಪ ಮೇಲೆ ನಿಂಬೆಹಣ್ಣಿನ ರಸ ಕೂಡ ಹಿಂಡ್ಕೋಬೋದು. ಈಗ ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ತೆಂಗಿನ ತುರಿ ಹಾಗೆ ಹುರಿದಿಟ್ಟಂಥ ಮಸಾಲೆ ಪದಾರ್ಥಗಳನ್ನ ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ನ ತಯಾರು ಮಾಡ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಅನಿಸೋದಿಲ್ಲ. ಇಲ್ಲಿ ಬೇಯಿಸಿಟ್ಟಂತಹ ಸಿಹಿ ಕುಂಬಳಕಾಯಿ ಹಾಗೆ ಅವರೆಕಾಳಿನ ಮಿಶ್ರಣ ಈ ರೀತಿಯಾಗಿದೆ. ಇದಕ್ಕೆ ರುಬ್ಬಿಟ್ಟಂತಹ ಮಸಾಲೆಯನ್ನು ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದಾಯಿತು, ಹಾಗೆ ರುಬ್ಬಿಟ್ಟಂಥ ಮಸಾಲೆ ಪದಾರ್ಥನ ಸೇರಿಸ್ಕೊಂಡಾಯಿತು. ಈಗ ಒಲೆನ ಆನ್ ಮಾಡಿದ್ದೀನಿ, ಇಷ್ಟೊತ್ತು ಒಲೆ ಆನ್ ಆಗಿರಲಿಲ್ಲ. ಈಗ ನಿಧಾನಕ್ಕೆ ಒಂದು ಮಗ್ಚಕಾಯಿ ಸಹಾಯದಲ್ಲಿ ಇದನ್ನು ಮಿಕ್ಸ್ ಮಾಡ್ತೀನಿ. ಯಾಕೆ ಅಂತಂದರೆ ಸೌಟ್ ತೊಗೊಂಡು ನೀವು ಮಧ್ಯದಲ್ಲಿ ಸೌಟನ್ನು ಹಾಕಿ ಮಿಕ್ಸ್ ಮಾಡೋಕ್ಕೆ ಶುರು ಮಾಡಿದ್ರೆ, ಕೈ ಆಡ್ಸೋಕೆ ಶುರು ಮಾಡಿದ್ರೆ ಹೋಳುಗಳೆಲ್ಲ ಒಡೆದು ಹೋಗ್ಬಿಡುತ್ತೆ. ಸಿಹಿ ಕುಂಬಳಕಾಯಿ ತುಂಬ ನಾಜೂಕಾಗಿರುವಂಥದ್ದು. ಎಷ್ಟೇ ನೀವು ಕಡಿಮೆ ಬೇಯಿಸಿದ್ರು ಹದವಾಗಿ ಬೇಯಿಸಿದ್ರು ಸೌಟಲ್ಲಿ ನೀವು ಚೆನ್ನಾಗಿ ತಿರುಗಿಸಿದ್ರೆ ಆ ಹೋಳೆಲ್ಲ ಇದಾಗೋಗುತ್ತೆ. ನನಗೆ ಹೋಳುಗಳು ಹಾಗೆ ಇರಬೇಕು ಅಂಥೇಳಿ ಮಗ್ಚಕಾಯಿಂದ ಸುತ್ತ ನಾನು ಕೈ ಆಡಿಸೋದಕ್ಕೆ ಹಾಗೆ ತಳದಲ್ಲಿರೋ ಅದನ್ನು ಮೇಲೆತ್ತೋದಕ್ಕೆ ಪ್ರಯತ್ನ ಪಡ್ತೀನಿ. ನಾನು ಯಾವ ರೀತಿ ಮಿಕ್ಸ್ ಮಾಡ್ತೀನಿ ಅನ್ನೋದನ್ನು ನೀವು ಇಲ್ಲಿ ಗಮನಿಸೀರಾ ಅಂತ ಅಂದ್ಕೊಳ್ತೀನಿ. ಈ ರೀತಿ ಮಿಕ್ಸ್ ಮಾಡಿದ್ರೆ ನಿಮಗೆ ಹೋಳುಗಳು ಚೆನ್ನಾಗಿ ಹಾಗೆ ಉಳಿಯುತ್ತೆ. ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನೇನೋ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ಇದು ಕುದ್ದ ಮೇಲೆ ಮತ್ತು ರಾತ್ರಿ ಹೊತ್ತಿಗೆ ಅಂದರೆ ನೀವು ಇಟ್ಕೊಂಡು ತಿಂತೀರಾ ಅಂದರೆ ತುಂಬಾ ಗಟ್ಟಿಯಾಗಿ ಹೋಗುತ್ತೆ. ಆವಾಗ ನಿಮಗೆ ಈಗಲೇ ನೀವು ಗಟ್ಟಿ ಮಾಡಿ ಇಟ್ಕೊಂಡ್ಬಿಟ್ರೆ ಈ ಹದನ ರಾತ್ರಿ ಹೊತ್ತಿಗೆಲ್ಲ ಇನ್ನೂ ತುಂಬ ಒಂದು ರೀತಿ ಯಾವುದೋ ಬಿಸಿಬೇಳೆ ಭಾತೋ ಏನೋ ಆ ಥರ ಅನ್ನಿಸ್ತಿರುತ್ತೆ. ಹಾಗಾಗಿ ಸ್ವಲ್ಪ ನೀರಾಗಿ ಇಟ್ಕೊಂಡ್ರೆ ಒಳ್ಳೆಯದು. ಮತ್ತು ಉದ್ದಿನಬೇಳೆ ತಿರುவோದಕ್ಕೆ ಹಾಕಿದ್ದೀವಿ, ಅದೆಲ್ಲವೂ ಕೂಡ, ಆಮೇಲೆ ಅವರೆಕಾಳು ಕೂಡ ಬೆಂದಿರೋದಿರುತ್ತೆ, ಅದೆಲ್ಲವೂ ಕೂಡ ಗ್ರೇವಿನ ಗಟ್ಟಿಯಾಗಿ ಮಾಡೇ ಮಾಡುತ್ತೆ. ಹಾಗಾಗಿ ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕೋದಕ್ಕೆ ಇಷ್ಟ ಇದ್ದರೆ ಅದನ್ನು ಕೂಡ ಖಂಡಿತ ಹಾಕೋಬೋದು. ಇಲ್ಲಿ ಮೆಣಸಿನ ಕಾಳಿನ ರುಚಿ ಘಮನೆ ಮುಂದಿರಬೇಕು, ಆವಾಗಲೇ ಮೆಣಸು ಕೂಟು ಅನ್ನೋದಕ್ಕೆ ಒಂದು ಅರ್ಥ ಕೂಡ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಅವರೆಕಾಳಿನ ಕಾಲದಲ್ಲಿ ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೊಂದು ತುಪ್ಪದಲ್ಲಿ ಒಗ್ಗರಣೆನ ಹಾಕಬೇಕಾಗತ್ತೆ. ನೀವು ಎಣ್ಣೆಲಿ ಹಾಕ್ತೀರಾ ಅಂದರೆ ಹಾಕ್ಬೋದು. ನಾ ಇಲ್ಲಿ ಯಾವುದೇ ಹುಳಿ ಪದಾರ್ಥ ಹಾಕಿಲ್ಲ, ಅಂದರೆ ಹುಣಸೆ ಹಣ್ಣಾಗಲಿ ನಿಂಬೆ ಹಣ್ಣಾಗಲಿ. ನಿಮಗೆ ಹುಳಿ ಅಂಶ ಇದಕ್ಕೆ ಬಿದ್ದರೆ ಚೆನ್ನಾಗಿರುತ್ತೆ, ನಮ್ಗೆ ಆ ಥರನೇ ಟೇಸ್ಟ್ ಇಷ್ಟ ಅಂತ ಅನಿಸಿದ್ರೆ ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಒಲೆನೆಲ್ಲ ಆಫ್ ಮಾಡಿದ್ಮೇಲೆ ನೀವು ಅರ್ಧ ನಿಂಬೆ ಹಣ್ಣಿನ ಹೋಳನ್ನು ಇದಕ್ಕೆ ಹಿಂಡ್ಕೋಬೋದು. ಹುಣಸೆ ಹಣ್ಣು ಕೂಡ ಇದ್ರ ಜೊತೆಗೆ, ಅಂದರೆ ಅದು ಹಾಕೋದ್ರಿಂದ ಇದ್ರ ಜೊತೆಗೆ ಅಷ್ಟೇನು ರುಚಿ ಚೆನ್ನಾಗಿ ಬರೋದಿಲ್ಲ ಅಂತ ನನ್ನ ಎಕ್ಸ್ಪೀರಿಯನ್ಸಲ್ಲಿ. ನಿಮಗಿಲ್ಲ ಅದು ಹಾಕಲೇಬೇಕು ಅಂದರೆ ಖಂಡಿತ ಟ್ರೈ ಮಾಡಿ ನೋಡಿ. ಆದರೆ ಮೆಣಸು ಕೂಟು ಅಂದರೆ ಇಷ್ಟೇ ಸಾಮಾನ್ಯವಾಗಿ ಮಾಡುವಂಥದ್ದು, ತುಂಬ ಮೈಲ್ಡಾಗಿರುತ್ತೆ, ಮೆಣಸಿನ ಘಮ ಇರುತ್ತೆ. ಈಗ ಒಗ್ಗರಣೆಗೆ ತುಪ್ಪ ಕಾದ್ಮೇಲೆ ಅದಕ್ಕೊಂದು ಸ್ವಲ್ಪ ಸಾಸಿವೆ ಮತ್ತು ಇಂಗು ಇಷ್ಟನ್ನು ಹಾಕಿದ್ದೀನಿ. ಬೇಕು ಅನ್ಸಿದ್ರೆ ನೀವು ಇದಕ್ಕೊಂದು ನಾಲ್ಕು ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತೆ ಕೂಡ ಹಾಕೋಬೋದು, ತುಂಬ ಫ್ಲೇವರ್ಫುಲ್ ಆಗಿರುತ್ತೆ. ನಾನು ಕೂಡ ಒಂದೆರಡು ಒಣಮೆಣಸಿನ್ಕಾಯಿನ ಹಾಕಿದ್ದೀನಿ, ಅದ್ರ ಘಮ ಬರುತ್ತಲ್ಲ, ಹಾಗಾಗಿ ಇಷ್ಟನ್ನು ಒಗ್ಗರಣೆಗೆ ಸೇರಿಸ್ಕೊಂಡು ಚೆನ್ನಾಗಿ ಚಟಪಟ ಅಂತೆಲ್ಲ ಸಿಡಿಯೋಕ್ಕೆ ಶುರುವಾಗಿ ಮೆಣಸಿನ್ಕಾಯಿಂದು ತುಪ್ಪದಲ್ಲಿ ಅದರದ್ದು ಒಂದು ಘಮ ಬರೋಕ್ಕೆ ಶುರುವಾತಿ ಎಲ್ಲ ಬಂದಮೇಲೆ ನೀವು ಒಗ್ಗರಣೆನ ಹಾಕ್ಕೊಂಡ್ರೆ ಘಮಘಮಿಸುವಂತಹ ಅವರೆಕಾಳು ಸಿಹಿ ಕುಂಬಳಕಾಯಿ ಮೆಣಸುಕೂಟು ತಯಾರಾದ ಹಾಗೆ ಅಂತಲೇ ಅನ್ಬೋದು. ಚೆನ್ನಾಗಿ ಕುದಿಸ್ಕೊಳ್ಳಿ, ಯಾಕೆ ಅಂತಂದರೆ ನೀವು ರಾತ್ರಿವರೆಗೂ ಇಟ್ಕೊಂಡು ಬಳಸ್ ಬಳಸ್ತೀರಾ ಅಂತಂದರೆ, ಅಂದರೆ ಬೆಳಗ್ಗೆ ಮಾಡಿ ರಾತ್ರಿವರೆಗೂ ಬಳಸ್ತೀರಾ ಅಂದರೆ ಚೆನ್ನಾಗಿ ಕುದ್ದಿದ್ರೆ ನಿಮಗೆ ಊಟ ಮಾಡ್ಬೇಕಾದ್ರೆ ಚೆನ್ನಾಗಿ ಅನಿಸುತ್ತೆ, ಘಮ ಬರುತ್ತೆ. ಇಲ್ಲದ್ರೆ ಹಸಿ ವಾಸನೆ ಏನೋ ಅಂತ ಅನಿಸೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಕೂಟ್ ತಯಾರಾಯಿತು. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಅವರೆಕಾಳು ಕಾಲದಲ್ಲಿ ನಾನು ಮಾಡುವಂಥ ರೆಸಿಪಿಗಳಲ್ಲಿ ಇದು ಕೂಡ ಒಂದು. ಸಿಹಿ ಕುಂಬಳಕಾಯಿಯಲ್ಲಿ ಆ ಸಿಹಿ ರುಚಿಯಿಂದ ಇದು ಮಕ್ಳಿಗೆ ಕೂಡ ಖಂಡಿತ ಇಷ್ಟ ಆಗುತ್ತೆ. ಈಗ ಕೂಟ್ ತಯಾರಾಗಿದೆ, ಎಲೆನೂ ಹಾಕಾಗಿದೆ ಊಟಕ್ಕೆ. ಬಿಸಿ ಬಿಸಿ ಅನ್ನ ರಾಜಮುಡಿ ಅಕ್ಕಿಯಿಂದ ಮಾಡಿದ್ದು, ಹಾಗೆಯೇ ಮೇಲ್ಗಡೆ ಸ್ವಲ್ಪ ತುಪ್ಪ.
ತುಪ್ಪ ಕೂಡ ಮನೆಯಲ್ಲೇ ತಯಾರು ಮಾಡಿದ್ದು, ಬೆಣ್ಣೆ ಕಾಯಿಸಿ. ಹಿಂದಿನ ನನ್ನ ವೀಡಿಯೋಗಳನ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಿರತ್ತೆ. ಈಗ ಬಿಸಿ ಬಿಸಿಯಾಗಿರುವಂಥ ಅವರೆಕಾಳು ಸಿಹಿ ಕುಂಬಳಕಾಯಿ ಕೂಟನ್ನು ಬಡಿಸ್ತಾ ಇದ್ದೀನಿ. ಜೊತೆಗೆ ನೆಂಚ್ಕೊಳ್ಳೋದಕ್ಕೆ ಸ್ವಲ್ಪ ಸಂಡಿಗೆ ಹಪ್ಪಳ ಎಲ್ಲ ಇದ್ರಂತೂ ಮಜಾ ಹೇಳಲೇಬೇಕಾಗಿಲ್ಲ. ನಾನಿಲ್ಲಿ ನಮ್ಮ ಮನೇಲಿ ಇವತ್ತು ಸಬ್ಬಕ್ಕಿ ಸಂಡಿಗೆ ಇತ್ತು, ಅಂದರೆ ಹಪ್ಪಳ ಅದು ಎರಡೂ ಕೂಡ ಹೇಳ್ಬೋದು, ಅದನ್ನು ಕರೆದಿದ್ದೆ. ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ಮೆಣಸ್ಕೂಟು, ಅನ್ನ, ತುಪ್ಪ, ನೆಂಚ್ಕೊಳ್ಳೋದಕ್ಕೆ ಸಬ್ಬಕ್ಕಿ ಸಂಡಿಗೆ ತುಂಬಾ ಚೆನ್ನಾಗಿತ್ತು. ನಾನಂತೂ ಇದನ್ನು ಎಂಜಾಯ್ ಮಾಡಿದೆ. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ.
ನೋಡಿದ್ರ ರೆಸಿಪಿನ ಏನನ್ನಿಸ್ತು ಖಂಡಿತ ಕಾಮೆಂಟ್ ಸೆಕ್ಷನ್ ಬರುತ್ತೆ ತಿಳಿಸಿ. ನಾನಂತೂ ಓದಕ್ಕೆ ಕಾಯ್ತಾ ಇರ್ತೀನಿ. ನಿಮ್ಮ ಕಾಮೆಂಟ್ಸ್ ಓದೋದಕ್ಕೆ ನನಗಂತೂ ತುಂಬಾ ಖುಷಿ ಇರುತ್ತೆ. ನಿಮ್ಮ ಅನುಭವ ಹಂಚ್ಕೊಳ್ಳೋದಿರ್ಬೋದು ಅಥವಾ ವಿಡಿಯೋನ ನೋಡಿದಾಗ ನಿಮ್ಗೆ ಅನಿಸಿದಂತಹ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿರ್ಬೋದು, ಎರಡೂ ಕೂಡ ಇಲ್ಲಿ ಸ್ವಾಗತಾರ್ಹ. ನನಗಂತೂ ಖುಷಿ ಇರುತ್ತೆ, ಖಂಡಿತ ಕಾಯ್ತಾ ಇರ್ತೀನಿ. ಈ ಮೆಣಸ್ಕೂಟಿನ ಜೊತೆಗೆ ಅನ್ನಕ್ಕಂತೂ ಕಲ್ಸ್ಕೊಂಡು ತಿನ್ನೋದು ತುಂಬಾ ರುಚಿಯಾಗಿರುತ್ತೆ. ಜೊತೆಗೆ ಮುದ್ದೆಗಿರ್ಬೋದು ಅಥವಾ ಉಕ್ಕರಿಸಿದ ರೊಟ್ಟಿ, ಚಪಾತಿ, ಯಾವುದ್ರ ಜೊತೆಗಾದರೂ ಸರಿ ತುಂಬಾ ಚೆನ್ನಾಗಿರುತ್ತೆ. ಪ್ರೋಟೀನ್ ರಿಚ್ ಆಗಿರುವಂತಹ ಆಹಾರ ಇವತ್ತಿನ ದಿವಸ ಎಲ್ಲರೂ ಹೇಳ್ತಿರ್ತಾರೆ, ಪ್ರೋಟೀನ್ ನಮ್ಮ ಆಹಾರದಲ್ಲಿ ಪ್ರೋಟೀನ್ ಅಂಶ ಕಡಿಮೆ ಇರುತ್ತೆ ಕಡಿಮೆ ಇರುತ್ತೆ ಅಂತ ಹೇಳಿ. ಆದರೆ ನಮ್ಮ ಆಹಾರ ಪದ್ಧತಿಲಿ ಮೊದಲಿಂದನೂ ಏನು ಪಾಲಿಸ್ಕೊಂಬಂದ್ಯಾರೋ ಅದನ್ನು ನಾವು ಪಾಲಿಸ್ಕೊಂಡು ಹೋದರೆ ಸಾಕಷ್ಟು ಪ್ರಮಾಣದಲ್ಲಿ ನಿಮಗೆ ಪ್ರೋಟೀನು, ವಿಟಮಿನ್ಗಳು, ಕಾರ್ಬೋಹೈಡ್ರೇಟ್ಸು ಪ್ರತಿಯೊಂದು ಕೂಡ ಸಿಗುತ್ತೆ. ಮಧ್ಯದಲ್ಲಿ ಏನಾಗೋಗಿದೆ ಅಂತಂದರೆ ನಮ್ಮ ಆಹಾರ ಪದ್ಧತಿಲಿ ಸಾಕಷ್ಟು ಬದಲಾವಣೆಗಳನ್ನ ತಂದ್ಕೊಂಡು ಎಲ್ಲೊಂದು ಕಡೆ ಕಾರ್ಬೋಹೈಡ್ರೇಟ್ ಪ್ರಮಾಣ ಜಾಸ್ತಿ ಆಗಿರ್ಬೋದು, ಪ್ರೋಟೀನ್ ಅಂಶ ಕಡಿಮೆ ಆಗಿರ್ಬೋದು, ಅದು ನಾವೇ ಮಾಡ್ಕೊಂಡಂಥ ಒಂದು ತಪ್ಪು ಅಂತ ಹೇಳ್ಬೋದು. ಆದರೆ ಈ ಕಾಳು ಅವರೆಕಾಳು ಸಿಗುವಂಥ ಕಾಲದಲ್ಲಿ ತಿನ್ನೋದು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ಒಳ್ಳೆ ಪ್ರಮಾಣದಲ್ಲಿ ಪ್ರೋಟೀನ್ ಸಿಗತ್ತೆ. ಇದನ್ನು ಟ್ರೈ ಮಾಡಿ ನೋಡಿ. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೀ, ಯಾವುದೇ ರೀತಿ ದುಡ್ಡು ಕೊಡಬೇಕಾಗಿಲ್ಲ. ಇಷ್ಟ ಹೇಳ್ತಾ ಇನ್ನೊಂದು ಸುಂದರವಾದ ವಿಡಿಯೋ ಅಥವಾ ವ್ಲಾಗಲ್ಲಿ ನಿಮ್ಮನ್ನು ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.